ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ವಿಧದಿ ಪ್ರೇಮದಿ ನೋಡುವಿರಿ ನಿಮಗಿನ್ನು ಕರಗತಂ ಸಾಯುಜ್ಯವು, ನಿಮಗಿನ್ನು ಕರಗತಂ ಸಾಯುಜ್ಯವು.
ಆಗಲೇ ನಾವು ಹೇಳಿದ ಹಾಗೆ ಭಗವಂತನನ್ನು ಈ ಪ್ರಪಂಚಕ್ಕೆ ಕೊಡಬೇಕು ಅಂತ ಇದ್ದರೆ ಅವರು ಸಾಮಾನ್ಯರಾಗಿರುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅವರಿಗೂ ಪೂರ್ವ ಹಿನ್ನೆಲೆ ಎನ್ನುವುದು ಖಂಡಿತವಾಗಿರುತ್ತದೆ. ಹಾಗಾಗಿ ಭಗವಂತನನ್ನು ಧರಿಸುವಂತಹ ಗರ್ಭವನ್ನು ಹೊಂದಬೇಕು ಅಂತ ಇದ್ದರೆ ಅವರ ಪೂರ್ವ ಹಿನ್ನೆಲೆ ಕೂಡ ಅಷ್ಟು ಗಟ್ಟಿರಬೇಕು. ವೃಷ್ಣಿನಾಮಕಳಾಗಿ ಪೂರ್ವದ ಸ್ವಯಂಭೂ ಮನ್ವಂತರದಲ್ಲಿ ದೇವಕಿ ಇದ್ದವಳು. ಆ ಹೊತ್ತಿಗೆ ಅವಳಿಗೆ ಬಹಳ ಹಳೆಯ ಕಥೆ. ಯಾಕಂದ್ರೆ 3 ಜನ್ಮಗಳಿಂದ ಅವರು ಕಾಯ್ತಾ ಇದ್ದಾರೆ. ವೃಷ್ಣಿ ಎಂಬಂತಹ ಹೆಸರಿನಿಂದ ಅಲ್ಲಿ ದೇವಕಿ ಇದ್ರೆ ದೇವ ಎನ್ನುವಂತಹ ಹೆಸರಿನಿಂದ ಅಲ್ಲಿ ವಸುದೇವ ಇದ್ದ. ಈ ಒಂದು ರೂಪದಲ್ಲಿ ಅವರು ಆ ಕಾಲದಲ್ಲಿಯೇ ಸ್ತುತಿ ಮಾಡಿದ್ದಾರೆ, ದೇವರು ನಮ್ಮ ಒಂದು ಹೊಟ್ಟೆಯಲ್ಲಿ ಹುಟ್ಟಿ ಬರಬೇಕು ಎನ್ನುವ ಹಾಗೆ. ಅವರೇ ಮುಂದೆ ಅದಿತಿ ಕಶ್ಯಪರಾಗಿ ಹುಟ್ಟುತ್ತಾರೆ. ಅದಿತಿ ಕಶ್ಯಪರಾಗಿ ಹುಟ್ಟಿ ವಾಮನನ ಜನ್ಮಕ್ಕೆ ಕಾರಣರಾದವರು ಮತ್ತೆ ನಾವು ಈ ಪ್ರಪಂಚಕ್ಕೆ ದೇವರ ತಂದೆ ತಾಯಿಯರಾಗಬೇಕು ಎನ್ನುವಂತಹ ಆಶೆಯನ್ನು ಹೊಂದಿದ ಕಾಲಕ್ಕೆ ಮತ್ತೆ ವಸುದೇವ ದೇವಕಿಯರಾದರು. ನಾವಿಲ್ಲಿ ಗಮನಿಸಬೇಕಾದದ್ದು, ಕಶ್ಯಪ ಮತ್ತು ಅದಿತಿಯರ ಕುರಿತಾಗಿ ನಾವು ಕೇಳಿದ್ದೇವೆ. ಕಶ್ಯಪ ಅಂತ ಹೇಳಿದರೆ ಈ ಪ್ರಪಂಚಕ್ಕೆ ಬ್ರಹ್ಮ. ಕಶ್ಯಪನಿಂದಾಗಿ ಪ್ರಪಂಚದಲ್ಲಿ ಭೂಮಿ, ಕಾಶ್ಯಪಿ ಅಂತ ಇದಕ್ಕೆ ಹೆಸರು. ಕಶ್ಯಪರಿಂದಾಗಿ ರಾಕ್ಷಸರು, ಕಶ್ಯಪರಿಂದಾಗಿ ಗಂಧರ್ವರು, ಕಶ್ಯಪರಿಂದಾಗಿ ಉರಗರು, ಕಶ್ಯಪರಿಂದಾಗಿ ಸಾಧ್ಯಾದಿ ದೇವತೆಗಳು. ಈ ಎಲ್ಲ ವಿಧವಾದಂತಹ ಒಂದು ಸೃಷ್ಟಿಯನ್ನು ಪ್ರಪಂಚಕ್ಕೆ ಕೊಟ್ಟಲ್ಲಿ ಕಶ್ಯಪರ ಪ್ರಧಾನವಾದ ಪಾತ್ರ ಇದೆ. ಹಾಗಿದ್ರೆ ಈ ಪ್ರಪಂಚದಲ್ಲಿ ಭಗವಂತ ವಾಮನ ರೂಪದಿಂದ ಇಳಿದು ಬಂದದ್ದು ಕಶ್ಯಪರಿಗೆ ಮಗನಾಗಿ. ಅದಿತಿ ದೇವಿ ಆ ವಾಮನನ ಗರ್ಭವನ್ನು ಹೊತ್ತಂತಹ ತಾಯಿಯಾಗಿದ್ದರು. ಅವರೇ ಮತ್ತೆ ಇಲ್ಲಿ ವಸುದೇವ ದೇವಕಿಯರಾಗಿ ಈ ಪ್ರಪಂಚಕ್ಕೆ ಬಂದದ್ದು. ಮಾಯೆಯ ಆವರಣಕ್ಕೆ ಒಳಗಾಗಿ ಅವರಿಗೆ ಅರ್ಥ ಆಗಿರುವುದಿಲ್ಲ. ಆದರೆ ಭಗವಂತ ತಾನು ಅವರ ಪೂರ್ವ ಸ್ವರೂಪವನ್ನು ಹೇಳಿ, ನೀವು ಯಾವಾಗ ನನ್ನನ್ನು ಪಡೆಯಬೇಕು ಎನ್ನುವ ಹಾಗೆ ಆಶೆಯನ್ನು ಹೊಂದಿದ್ರು ಅದನ್ನು ಪೂರೈಸುವುದಕ್ಕೆ ಬೇಕಾಗಿ ಈ ಕಾಲಕ್ಕೆ ನಾನು ನಿಮ್ಮನ್ನೇ ಆಯ್ದುಕೊಂಡೆ, ನಿಮ್ಮ ಹೊಟ್ಟೆಯಲ್ಲಿಯೇ ನಾನು ಹುಟ್ಟಿದೆ. ಹಾಗಾಗಿ ಅಂತಹ ಒಂದು ಸೌಭಾಗ್ಯಕ್ಕೆ ನೀವು ಕಾರಣರಾಗಿದ್ದೀರಿ ಎನ್ನುವ ಹಾಗೆ ಭಗವಂತ ಸಮಾಧಾನವನ್ನು ಮಾಡ್ತಾ ಇದ್ದಾನೆ, ಅಭಯವನ್ನು ಕೊಡ್ತಾ ಇದ್ದಾನೆ.
ಇಂದು ಗೋಕುಲದಲ್ಲಿ ನಂದ ಸತಿ ಪೆತ್ತಿಹಳು ಕಂದನಂ ಪೆಂಶಿಶುವನು ಎನ್ನ ನೀ ಕರೆಗೊಯ್ದು ನಂದ ಗೋಕುಲದೊಳಿರಿಸುತ್ತ ಆ ಹಸುಳೆಯನು ಕರೆತಹುದು ಶೀಘ್ರದಿಂದೇ ಮುಂದೆ ನಿನಗೊಳಿತಹುದು ಮರೆಸಿಕೊಂಬೆನು ರೂಪವ ಒಂದಿಷ್ಟು ವಿಘ್ನಬಾರದು ನಿನಗೆ ಮಾರ್ಗದಲ್ಲೆಂದು ಹರಿಮಾಯೆಯಿಂ ಸಾಮಾನ್ಯ ಮಗುವಂತೆ ಕಾಣಿಸಿದ ನಿರ್ವರಿಗೆ ಹರಿಮಾಯೆಯಿಂ ಸಾಮಾನ್ಯ ಶಿಶುವಂತೆ ಕಾಣಿಸಿದ ನಿರ್ವರಿಗೆ.
ಹೌದು, ಭಗವಂತ ಸೂಚನೆಯನ್ನು ಕೊಡ್ತಾ ಇದ್ದಾನೆ. ಇಷ್ಟು ಹೊತ್ತಿಗಾಗಲೇ ನಂದಗೋಕುಲದಲ್ಲಿ ನಂದನ ಹೆಂಡತಿಯಾದಂತಹ ಯಶೋದೆ ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಟ್ಟಿದ್ದಾಳೆ. ಆ ಹೆಣ್ಣು ಮಗು ಈಗ ಅಲ್ಲಿ ಹುಟ್ಟಿ ಈ ಕ್ಷಣದಲ್ಲಿ ನನ್ನ ಜೊತೆಯಲ್ಲಿ ಅದು ಕೂಡ ಹುಟ್ಟಿದೆ. ಹಾಗಿರುವಾಗ ನೀನು ಏನು ಮಾಡಬೇಕು ಅಂತ ಕೇಳಿದರೆ, ನನ್ನನ್ನು ಕೊಂಡು ಹೋಗಿ ಅಲ್ಲಿ ಇಡಬೇಕು, ಅಲ್ಲಿಂದ ಆ ಮಗುವನ್ನು ತಂದು ಅದನ್ನು ಇಲ್ಲಿ ಇಡಬೇಕು. ಇಂತಹ ಒಂದು ಕೆಲಸ ನಿನ್ನಿಂದ ಆಗಬೇಕು. ಹಾಗಾಗಿ ನಾನು ಇದುವರೆಗೆ ಏನು ರೂಪವನ್ನು ತೋರಿಸಿದ್ದೇನೋ ಇದು ಕ್ಷಣಕಾಲ ಮಾತ್ರ, ಇನ್ನು ಏನಿದ್ರೂ ನನ್ನದು ಬಾಲರೂಪ ಅಂತ ಹೇಳಿಕೊಂಡು ಮತ್ತೆ ತಾನು ಸಣ್ಣ ಮಗುವಾಗಿ ಅವರ ಕೈಗೆ ಬಂದು ಬೀಳ್ತಾನೆ. ಹಾಗೆ ಇದನ್ನು ಎತ್ತಿಕೊಂಡು ಹೋಗಬೇಕಲ್ಲ, ಆ ಮಲಗಿದಂತಹ ಶಿಶುವನ್ನು ಕೊಂಡು ಹೋಗುವುದಕ್ಕೆ ಯತ್ನ ಮಾಡ್ತಾ ಇದ್ದಾನೆ.